ڈیلیپٹ اسنا 最後は最後は最後は最後は最後は最後は最後は最 ಆನಂದ್ ರೆಡ್ಡಿ ಅವರು ಜಿಲ್ಲಾ ಪರಿಷತ್ ಅಧ್ಯಕ್ಷರಾದಾಗ ಇಲ್ಲಿವರೆಗೂ ಕೂಡ ಅದಕ್ಕೆ ಮೊದಲಿಂದ ಕೂಡ ವಿಶ್ವಾಸದಲ್ಲಿದ್ದಾರೆ ಅವರ ಕುಟುಂಬದಲ್ಲಿ ಕಾರ್ಯ ಅಂದರೆ ಮಗುಗೆ ಒಂದು ಮುಂದೆ ಅವರು ಮಾಡಿದ್ದಾರೆ ತುಂಬ ಸಂತೋಷ ಆದ್ದರಿಂದ ಬಂದಿದ್ದೀವಿ ಅವರಿಗೆ ಯಾರು ಭಾಗ್ಯ ಹೊಂದ್ಕೊಡಲಿ ಆ ಕುಟುಂಬ ಒಳ್ಳೆಯದಾಗಲಿ ಒಳ್ಳೆಯ ಕೆಲಸ ಮಾಡ್ತಾರೆ ದಾನ ಧರ್ಮ ಮಾಡ್ತಾರೆ ಸರ್ವಿಸ್ ಮಾಡ್ತಾರೆ ಅವ್ರಿಗೆ ಒಳ್ಳೇದಾಗಲ್ಲ ಅಂತ ಕೋರಕ್ಕೆ ಬಂದಿದ್ದರು ಅವರು ಕಾಂಗ್ರೆಸ್ ಬಿಟ್ಟು ಜೆ ಡಿ ಎಸ್ ಪಕ್ಷಕ್ಕೆ ಇದು ರಾಜಕೀಯಕ್ಕೂ ಮನೆ ಕಾರ್ಯಕ್ರಮಕ್ಕೂ ಡಿಫರೆನ್ಸ್ ಇಲ್ಲ ಅದಕ್ಕೆ ಪಾರ್ಟಿ ಇರಲ್ಲ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಏನು ಅವ್ರಿಗೆ ಬಿಟ್ಟಿದ್ದ ಅವರು ಸ್ವಾಗತ ಮಾಡ್ತೀವಿ ಮತ್ತೆ ರಾಜ್ಯದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಚರ್ಚೆ ಆಗ್ತಾ ಇರ್ತದೆ ಡಿಸೆಂಬರಲ್ಲಿ ಪುನರ್ರಚನೆ ಆಗ್ಬೋದು ಅಂತ ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಅದೆಲ್ಲ ನಾವು ಅದಕ್ಕೆಲ್ಲ ಉತ್ತರ ಹೇಳೋದು ಅದೆಲ್ಲ ನೀವು ಅದನ್ನೇ ದೊಡ್ಡದು ಮಾಡಿ ಅದಿನ್ನೊಂಥರ ಆಗುತ್ತೆ ಅದು ಏನೂ ಇಲ್ಲ ಹೈಕಮಾಂಡು ಯಾವ ಕಾಲಕ್ಕೆ ಏನು ಮಾಡಿದ್ರೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಅಷ್ಟೇ ಅದೇ ಹೈಕಮಾಂಡ್ ಬಿಟ್ಟು ನಾವು ಯಾರು ಏನು ಮಾಡೋಲ್ಲ ನೀವೇಳ್ತೀರ ಯಾರೇನು ಹೇಳಿದ್ರೆ ಸರ್ ಈಗ ಹಿಂದೆ ರಾಜೀನಾಮೆ ಕೊಡ್ತೀನಿ ನಿಮ್ದೆ ಮಾತ್ರ ಜಮೀರ್ ಅಹಮದ್ ಕೂಡ ಹೇಳಿದಾರೆ ನಾನು ರಾಜೀನಾಮೆ ಕೊಡ್ತೀನಿ ಹೊಸ ಅವಕಾಶ ಕೊಡೋಣ ಅಂತ ಹೇಳಿದ್ದಾರೆ ನಾನೀಗೇನು ಹೇಳೋದಿಲ್ಲ ಹೈಕಮ್ಯಾಂಡ್ ಅಲ್ಲ ಸರ್ ಹಿಂದೆ ನೀವು ಹೇಳಿದ್ರಿ ಎರಡು ವರ್ಷ ಕೊಡೋಣ ಸರ್ ಮತ್ತೆ ಸಿಎಂ ಬದಲಾವಣೆ ಕೂಡ ಚರ್ಚೆ ಆಗ್ತದೆ ಡಿಸೆಂಬರ್ ಅಲ್ಲಿ ಕ್ರಾಂತಿ ಆಗುತ್ತೆ ಶಾಂತಿ ಯಾವುದೂ ಇಲ್ಲ ಸಿಎಂ ಬದಲಾವಣೆ ಅಂದರೆ ಅವರೇ ಮುಂದುವರಿಯುತ್ತೆ ರಾಜ್ಯದಲ್ಲಿ ಅತಿ ಹೆಚ್ಚು ಚರ್ಚೆ ಆಗ್ತಾ ಇರ್ಬೋದು ಆರ್ ಎಸ್ ಎಸ್ ಮೆರವಣಿಗೆ ರಾಜ್ಯ ಸರ್ಕಾರ ಇದನ್ನು ಮೈಮೇಲೆ ಹಾಕೊಂಡಿದೆ ಅಂತ ಈಗ ಇದೆ ಏನಿಲ್ಲ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಈವನ್ ಕಾಂಗ್ರೆಸ್ ಕೂಡ ಸರ್ಕಾರಿ ಜಾಗದಲ್ಲಿ ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ ಸರ್ಕಾರಿ ಪರ್ಮಿಷನ್ ತಗೊಂಡು ಮಾಡ ಅದೆಲ್ಲರಿಗೂ ಇರ್ತದೆ ಎಲ್ರಿಗೂ ಅವಕಾಶ ಇರ್ತದೆ ಬಟ್ ಬಿ ಜೆ ಪಿ ಅದರ ವಿರುದ್ಧವಾಗಿ ರಾಜ್ಯದಂತೆ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾರೆ ಸರ್ ನಾಳೆ ಇಲ್ಲ ಅಲ್ಲ ಅವ್ರಿಗೇನು ಪರ್ಮಿಷನ್ ತಗೊಂಡು ಅವ್ರು ಮಾಡ್ಬೋದಾವಲ್ಲ ಅವ್ರನ್ನೇನು ಬ್ಯಾನ್ ಮಾಡಿಲ್ವಲ್ಲ ಏನೂ ಇಲ್ಲವಲ್ಲ ಸರ್ ಕೊಪ್ಪಳದ ಪರ್ಮಿಷನ್ ತಗೊಂಡು ಕಾಂಗ್ರೆಸ್ ಪಕ್ಷ ಆಗಲಿ ಬಿ ಜೆ ಪಿ ಆಗಲಿ ಯಾವುದೇ ಸಂಘ ಸಮೃತ್ತಿಗಳಾಗಲಿ ಎಲ್ಲರೂ ಕೂಡ ಸರ್ಕಾರ ಅನುಮತಿ ತಗೊಂಡು ಮಾಡಬಹುದು ಬಸ್ಗಳ ತುರು ಮಾಡಿದ್ವಿ ಚಿತ್ತಾಪುರದಲ್ಲಿ ಜತೆ ತುರು ಮಾಡಿದ್ದಾರೆ ಒಂಥೆಲ್ಲ ಪ್ರತಿಭಟನೆ ಮಾಡ್ತಾ ಇರ್ತಾರೆ ರಾಜ್ಯ ಸರ್ಕಾರ ಅಭಿವೃದ್ಧಿಗೆ ಒಂದು ಗಮನ ಕೊಡ್ತಾನೆ ಇದೆಲ್ಲ ಡೈವರ್ಟ್ ಮಾಡೋದಕ್ಕೆ ಈ ವಿಚಾರಗಳನ್ನ ಮುಂದಿಟ್ಟುಕೊಂಡಿದ್ದೇನೆ ಅಂತ ಇವತ್ತು ನಿಖಿಲ್ ಸ್ವಾಮಿ ಕೂಡ ಹೇಳಿದ್ದಾರೆ ಅಭಿವೃದ್ಧಿ ಆಗ್ತಾ ಇದೆ ಜೀಶ್ಗಿ ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ಅಸೆಂಬ್ಲಿ ಕೂಡ ವಿಶೇಷವಾಗಿ ಐವತ್ತು ಕೋಟಿ ಮಾಮೂಲಿ ಕೊಡೋದಲ್ಲದೆ ಅಭಿವೃದ್ಧಿಗೆ ಹಣವನ್ನು ಕೊಟ್ಟಿದ್ದಾರೆ ರಸ್ತೆ ಕಾಲು ಗರಿ ಕುಡಿಯೋ ನೀರು ಇವೆಲ್ಲಕ್ಕೂ ಕೂಡ ಅಭಿವೃದ್ಧಿಗೆ ಹಣದ ಕೊರತೆ ಇಲ್ಲ

ಅನರ್ಹ ಕಾರ್ಡ್ಗಳು ಎ ಪಿ ಎಲ್ಗೆ ಹೋಗುವಂಥ ಸಂದರ್ಭದಲ್ಲಿ ಯಾವುದಾದ್ರೂ ಒಂದೋರ್ಡು ಬಿ ಪಿ ಎಲ್ ಕಾರ್ಡ್ ಕಡೆ ಹೋದರೆ ತಕ್ಷಣ ಅವ್ರು ತಾಲೂಕು ಆಫೀಸ್ಗೆ ಅರ್ಜಿ ಹಾಕಿದ್ರು ತಹಸೀಲ್ದಾರ್ ಅದ ತಕ್ಷಣ ನಾವು ಅವ್ರಿಗೆ ವ್ಯವಸ್ಥೆ ಮಾಡ್ತೀವಿ ಆ ಯಾವ ತೊಂದರೆನೂ ಇಲ್ಲ ಮಾಡೋವಂಥ ಕಾಲದಲ್ಲಿ ಬದಲಾವಣೆ ಮಾಡೋಲ್ಲ ಅಕಸ್ಮಾತ್ ಬಿ ಪಿ ಎಲ್ ಅವರು ಎ ಪಿ ಎಲ್ಗೆ ಹೋಗಿದರೆ ಅವರು ನಾವು ಬಿ ಪಿ ಎಲ್ಲೇ ಇದ್ದೀವಿ ಅಂತೇಳಿ ಅರ್ಜಿ ಕೊಟ್ಟರೆ ತಕ್ಷಣ ಅವ್ರಿಗೆ ಮತ್ತೆ ಈಗ ನಮ್ಮ ಹತ್ರ ಎರಡು ಲಕ್ಷ ತೊಂಬತ್ತೈದು ಸಾವಿರ ಕಾರ್ಡ್ ಇದೆ ವಿಲೆ ಮಾಡಿ ಅದರಲ್ಲಿ ಸ್ಕ್ರೂಟ್ನಿ ಮಾಡಿ ಯಾರು ಅರ್ಹರಿರ್ತಾರೆ ಬಿ ಪಿ ಎಲ್ ಕೇಳ ಬಿ ಪಿ ಎಲ್ ಕೊಡ್ತೀವಿ ಬಿ ಪಿ ಎಲ್ ಅಲ್ಲದವ್ರನ್ನ ಎ ಪಿ ಎಲ್ ಅಲ್ಲಿ ಇಡ್ತೀವಿ ಮತ್ತೆ ಹೊಸ್ದಾಗ ಅರ್ಜಿ ಹಾಕೊಂಡು ಮಾಡ್ತೀವಿ ಅದು ಎಲ್ಲ ಆದ ತಕ್ಷಣ ಮತ್ತೆ ಇದು ಹೆಲ್ತ್ ವಿಚಾರಕ್ಕೆ ಬಿ ಪಿ ಎಲ್ ಕಾರ್ಡು ಹೆಚ್ಚು ಬಳಕೆ ಇಟ್ಟರೆ ಹೆಲ್ತ್ ಒಂದು ಇಶ್ಯೂಸ್ ವಿಚಾರಕ್ಕೆ ಆ ಬೇರೆ ಒಂದು ಕಾರ್ಡ್ನ ರಿಲೀಸ್ ಮಾಡ್ತೀವಿ ಅಂತ ಹೇಳಿದರು ಅದಕ್ಕೆ ವಿಶೇಷವಾಗಿ ಹೆಲ್ತ್ ವಿಷ್ಯಕ್ಕೆ ಯಾವ ಪ್ರಾಬ್ಲಮ್ ಇಲ್ಲ ಅವ್ರು ಅರ್ಜಿ ಹಾಕಿದರೆ ಹೆಲ್ತ್ಗೆ ತಕ್ಷಣ ಕೊಡ್ತೀವಿ ನಾನು ಆಗ ಇದರಲ್ಲಿ ಐದು ಕೆ ಜಿ ಅಟ್ಟಿಗೆ ಬೇರೆ ಅಡುಗೆ ಕೊಡ್ತಾ ಸರ್ಕಾರ ಒಂದು ತೀರ್ಮಾನ ತೆಗೊಳ್ತಿದೆ ಕೆಲವು ಕಡೆ ಅಕ್ಕಿ ಕಡಿಮೆ ಬೆಳೆಸೋದರಿಂದ ಅಕ್ಕಿ ಕಾಳ್ಸಂತೆ ಹೋಗ್ತಾರೆ ಅನ್ನೋದು ನೂರಕ್ಕೆ ತೊಂಬತ್ತು ಭಾಗ ಜನ ಗ್ರಾಹಕರು ಉಪಯೋಗಿಸೋರು ಏನು ಹೇಳಿದ್ದಾರೆ ಅಂದರೆ ನಮಗೆ ದಾಲು ಮತ್ತು ಎಣ್ಣೆ ಈ ಇವು ಕೊಡೋದರಿಂದ ಉಪ್ಪು ಸಕ್ಕರೆ ಕೊಡೋದರಿಂದ ಮನೆಯಲ್ಲಿ ಕುಟುಂಬ ಎಲ್ಲ ಉಪಯೋಗಿಸ್ತೀವಿ ಅದರಿಂದ ತೊಗರಿಬೇಳೆ ಎಣ್ಣೆ ಸಕ್ಕರೆ ಉಪ್ಪು ಅಂತೇಳಿ ಕೇಳಿದ್ದಾರೆ ಸರ್ಕಾರ ಅದೇ ಹತ್ತು ಕೆ ಜಿ ಅಕ್ಕಿ ಕೊಡೋದರಿಂದ ಹೆಚ್ಚಿಗೆ ಉಪಯೋಗಿಸ್ತಾ ಇಲ್ಲ ಅಂತ ಒಂದು ಒಪೀನಿಯನ್ ಬಂದಿರೋದ್ರಿಂದ ನಮಗೆ ಸರ್ವೇನಲ್ಲಿ ಈಗ ಅದಕ್ಕೆ ಬದಲಾಗಿ ಪೌಷ್ಟಿಕಾಂಶ ಪೌಷ್ಟಿಕ ಆಹಾರವನ್ನು ಕೊಡೋದರಿಂದ ಮನೆಯಲ್ಲಿ ಮಕ್ಕಳು ಮರಿ ಎಲ್ಲರೂ ಕೂಡ ಊಟ ಮಾಡ್ಬೋದು ಅದಕ್ಕೆ ಎಣ್ಣೆ ಮತ್ತು ತೊಗರಿ ಬೇಳೆ ಸಕ್ಕರೆ ಉಪ್ಪು ಎಲ್ಲ ಕೊಡಬೇಕು ಅಂತ ಒಂದು ಚಿಂತನೆ ಮಾಡಿ ಆದಷ್ಟು ಬೇಗ ಅದರ ತೀರ್ಮಾನ ಕೂಡ ಅದು ಉಚಿತ ರಿಯಾಯಿತಿ ಸರ್ ಅಂತ ಉಚಿತಾನೆ ಸಂಪೂರ್ಣ ಉಂಚಿತ ಎಲ್ಲವೂ ಹುಚ್ತಾನೆ ಸರ್ ಮತ್ತೆ ಅದಕ್ಕೆ ಯಾವ ರೀತಿ ಉಚಿತ ಕೊಡ್ತಿದ್ದವೋ ಈ ಇಂದಿರಾ ಕೆಟ್ಟು ಅಂತ ಅದನ್ನು ಕರೆದಿದ್ದೀವಿ ಇಂದಿರಾ ಕೆಟ್ಟು ಕೂಡ ಮುಫತ್ತಾಗಿ ಕೊಡ್ತೀವಿ ಏನು ಹಾಳೆ ಕೊಡ್ತಿಲ್ಲ ಯಾರು ಸರ್ ಮತ್ತೆ ನಿಗಮ ಮಂಡಳಿ ಹಂಚಿಕೆ ವಿಚಾರದಲ್ಲಿ ನಮ್ಮ ಬೆಂಬಲಿಗರಿಗೆ ಮತ್ತೆ ಅವನು ಮನೆ ಆಗಿರ್ತಾರೆ ಯಾರೂ ಪುನಃ ಜಾಸ್ತಿ ಆಗ್ತದೆ ಇಲ್ಲಿ ಬಿಡೋಲ್ಲ ಸರ್ ಬಿಟ್ಬಿಡ್ರಿ ಸಾಕು ಸಾಕು ಎಷ್ಟು ಕೇಳ್ತೀರಿ ಇಷ್ಟೆಲ್ಲ ಬರೀತೀರವ್ರಿಗೆ ಸ್ಥಾನಮಾನ ಮುಂದಿನ